ಎಲ್ರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹೊಸ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾವು ಎಂಬತ್ತ ನಾಲ್ಕನೇ ಮಾಸಿಕ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಷ್ಟೊಂದು ಜನಸಂಖ್ಯೆ ನಿಜವಾಗೂ ನಮಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತ ಅಂದರೆ, ಇಷ್ಟು ಹೋರಾಟ ಮಾಡಿದರೂ ನಮ್ಮ ಬೇಡಿಕೆ ಈಡೇರ್ತಾ ಇಲ್ಲ. ಆದ್ ಆದಾಗ್ಯೂ ನಾವು ಒಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ ಇವಾಗ. ಸ್ನೇಹಿತರೆ, ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದರೆ ಏನೇನು ಬೆಳವಣಿಗೆ ಆಗಿದೆ. ಯಾಕೆ ಅಂತ ಅಂದರೆ, ನಾನು ಸ್ಪಷ್ಟ ಮಾಹಿತಿಯನ್ನು ನಾನು ತಮಗೆಲ್ಲರೂ ನೀಡಲಿಲ್ಲ ಅಂತ ಅಂದರೆ ತಪ್ಪಾಗುತ್ತೆ. ಯಾಕೆ ಅಂತ ಅಂದರೆ, ತಾವು ಬಂದಿರೋದು ಏನು ನಮ್ಮ ಒಂದು ಆ ಪಿಂಚಣಿ ಬಗ್ಗೆ ತುಂಬ ಆಸಕ್ತಿಯಿಂದ ನಮ್ಮ ಹೈಯರ್ ಪಿಂಚಣಿ ಮತ್ತು ಕನಿಷ್ಠ ಹೆಚ್ಚುವರಿ ಪಿಂಚಣಿ ಎರಡೂ ಅಂಶಗಳ ಬಗ್ಗೆ ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀ ಅಶೋಕ್ ರಾವತ್ರವರ ನೇತೃತ್ವದಲ್ಲಿ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ತಾವೆಲ್ಲರೂ ಕೂಡ ನೋಡಿದ್ದೀರಾ, ಸಾಕಷ್ಟು ಬೆಳವಣಿಗೆಗಳಾಗಿದೆ. ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರು. ಸಚಿವರನ್ನ ನಮ್ಮ ಮುಖಂಡರು ಶ್ರೀ ರಮಾಕಾಂತ್ ಒಳಗೊಂಡಂತೆ ದೆಹಲಿಯಲ್ಲಿ ಹಲವಾರು ಮುಖಂಡರು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಭೇಟಿ ಮಾಡಿದರು. ಅವರ ಕಚೇರಿನಲ್ಲೇ ಭೇಟಿ ಮಾಡಿ ಅವ್ರ ಜೊತೆ ಮುಕ್ತವಾಗಿ ಮಾತನಾಡಿದ್ದಾರೆ. ಮಾತನಾಡಿದ ನಂತರ ಅ, ಸಚಿವರು ಇ ಪಿ ಎಫ್ ಅಧಿಕಾರಿಗಳನ್ನು ಕರೆಸಿದ್ರು. ಅವ್ರ ಕಚೇರಿಗೆ ಕರೆಸಿಬಿಟ್ಟು ಕೇಳಿದರು. ಆ ಸಂದರ್ಭದಲ್ಲಿ ಶ್ರೀ ಅಶೋಕ್ ರಾವತ್ರವರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದರು. ನಾವು ನಡೆದಿರ್ತಕ್ಕಂಥ ದಾರಿ, ನಾವು ಸ ನಮ್ಮ ಸಂಕಷ್ಟಗಳು, ನಮ್ಮ ಎಲ್ಲ ಪ್ರತಿಯೊಂದು ಅಂಶಗಳನ್ನು ಪ್ರೆಸೆಂಟೇಷನ್ ಮೂಲಕ ಮಾ ಮಾನ್ಯ ಸಚಿವರು ಮತ್ತು ಅಧಿಕಾರಿಗಳ ಮುಂದೆ ಪ್ರೆಸೆಂಟ್ ಮಾಡಿದರು. ಸುಮಾರು ಇಪ್ಪತ್ತು ಒಂದು ಮೂವತ್ತು ನಿಮಿಷಗಳ ಕಾಲ ಪ್ರೆಸೆಂಟೇಷನ್ ನೋಡಿದ ಮೇಲೆ ಸಚಿವರು ಆ ಕ್ಷಣದಲ್ಲೇ ಅಧಿಕಾರಿಗಳಿಗೆ ಆದೇಶ ಕೊಟ್ಟರು. ಏನಂತ ಆದೇಶ ಕೊಟ್ಟರು? ನೀವು ಕೂಡಲೇ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬಗ್ಗೆ ಕ್ರಮ ವಹಿಸಬೇಕು, ಯಾವುದೇ ಕಾರಣದಲ್ಲಿ ಇದನ್ನು ಡಿಲೇ ಮಾಡಕ್ಕೆ ಸಾಧ್ಯ ಇಲ್ಲ. ಅವರು ಕೊಟ್ಟಿರ್ತಕ್ಕಂಥ ದೇಣಿಗೆ ನೀವು ಕೇವಲ ಫಿಕ್ಸ್ ಮಾಡಿರ್ತಕ್ಕಂಥ ಸಾವಿರ, ಸಾವಿರದ ಇನ್ನೂರು ಲಕ್ಷಾಂತರ ರೂಪಾಯಿ. ಈವನ್ ನಾವು ಕಟ್ಟಿರ್ತಕ್ಕಂಥದ್ದು ಎಂಬತ್ತರಿಂದ ತೊಂಬತ್ತು ಸಾವಿರ, ಒಂದು ಕಾಲು ಲಕ್ಷದವರೆಗೂ ಕಟ್ಟಿದ್ದೇವೆ. ಆದರೆ ಆ ಅದಕ್ಕೆ ಪ್ರತಿಫಲವಾಗಿ ಕೊಡ್ತಕ್ಕಂಥ ಕನಿಷ್ಠ ಪಿಂಚಣಿ ಏನಿದೆ ಅದು ತೀವ್ರ ಅಸಮರ್ಪಕವಾಗಿದೆ. ಆ ದೃಷ್ಟಿಯಿಂದ ನೀವು ಸಮರ್ಪಕ ಸಮರ್ಪಕವಾದ ಒಂದು ಪಿಂಚಣಿ ಫಿಕ್ಸ್ ಫಿಕ್ಸ್ ಮಾಡಿ ಅಂತೇಳಿ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ಇದು ಇದು ಎಲ್ಲ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಸುದ್ದಿಗೋಷ್ಠಿನೂ ಕೂಡ ಮಾಡಿದ್ದಾರೆ. ನಾವು ಹಲವಾರು ಸಭೆಗಳಲ್ಲೂ ಕೂಡ ಇದನ್ನ ತಿಳಿಸಿದ್ದೇವೆ. ಎರಡನೇದಾಗಿ, ಈಗಾಗಲೇ ನಮ್ಮ ದೋಳಪ್ಪನವ್ರು ಹೇಳಿದರು, ಮಾನ್ಯ ಬಸವರಾಜ ಬೊಮ್ಮಾಯಿರವರು, ಇವರು ಅಪ್ಪಟ ಕನ್ನಡಿಗರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು. ಇವತ್ತಿನ ದಿವಸ ಅವರು ಒಂದು ಉನ್ನತ ಹುದ್ದೆನಲ್ಲಿದ್ದಾರೆ. ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರಾಗಿ ಕಾರ್ಮಿಕ ಮತ್ತು ಉದ್ಯೋಗ ಖಾತೆಗೆ ಸಂಬಂಧಿಸಿದ ಪಿಂಚಣಿ ವಿಷಯಕ್ಕೆ ಸಂಬಂಧಿಸಿದ ಒಬ್ಬ ದಕ್ಷ ಒಂದು ಹುದ್ದೆಯನ್ನು ಹೊಂದಿದ್ದಾರೆ. ಅವರನ್ನು ಕೂಡ ಶ್ರೀ ಅಶೋಕ್ ರಾವುತ್ರವರು ಮತ್ತು ಅವರ ತಂಡದವರು ಭೇಟಿ ಮಾಡಿ ಅವ್ರಿಗೂ ಕೂಡ ಈ ಒಂದು ಮನವಿ ಪತ್ರನ ಸಲ್ಲಿಸಿದ್ದಾರೆ. ಅದಕ್ಕೆ ಒಂದು ಸ್ಪಂದನ ಸ್ಪಂದನೆಯನ್ನು ಕೂಡ ಶ್ರೀ ಬಸವರಾಜ ಬೊಮ್ಮಾಯಿ ನೀಡಿದ್ದಾರೆ. ಇಷ್ಟರಲ್ಲೇ ಈ ಎನ್ ಎ ಸಿ ಅಧ್ಯಕ್ಷರಾದ ಶ್ರೀ ಸ್ವಾಮಿಯವರು ಮತ್ತು ನಾವೆಲ್ಲರೂ ಕೂಡ ಮಾತನಾಡ್ಕೊಂಡಿದ್ದೀವಿ. ಬಸವರಾಜ ಬೊಮ್ಮಾಯಿಯವರನ್ನ ನಾವು ಇಲ್ಲಿ ಬೆಂಗಳೂರಿನಲ್ಲಿ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ನಾವು ಅರಿಕೆ ಮಾಡ್ಕೋತಾ ಇದ್ದೀವಿ. ನಾವು ತುಂಬಾ ಸಂಕಷ್ಟದಲ್ಲಿದ್ದೀವಿ, ನಮಗೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ಕನಿಷ್ಠ ಹೆಚ್ಚುವರಿ ಪಿಂಚಣಿನ ಬಗೆಹರಿಸ್ಕೊಡ್ಬೇಕು ಅಂತಲೂ ಕೂಡ ನಾವು ಇಷ್ಟರಲ್ಲೇ ಕೇಳ್ತಾ ಇದ್ವಿ ಸ್ನೇಹಿತರೆ. ಇದು ಎರಡನೇ ಅಂಶ. ಮೂರನೇ ಅಂಶ ಹೇಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಏನು ನಮ್ಮ ಈ ಹೋರಾಟ ಏನಿದೆ, ಈ ಹೋರಾಟಕ್ಕೆ ಸಂಬಂಧಿಸಿದಂತೆ ತಾವು ಇತ್ತೀಚೆಗೆ ನೋಡಿದ್ದೀರಾ. ಯಾಕೆ ಅಂತ ಅಂದ್ರೆ ಶ್ರೀ ಅಶೋಕ್ ರಾವತ್ರವರು ಬೆಂಗಳೂರು ಪ್ರವಾಸ ಕೈಗೊಂಡರು. ಬೆಂಗಳೂರು ಅಂದ್ರೆ ಮೈಸೂರು ಪ್ರವಾಸ, ತುಮಕೂರು, ಇಳಕ ಇಳಕಲ್ ಮತ್ತೆ ಹಲವಾರು ಪ್ರದೇಶಗಳ ಆಂಧ್ರ ಪ್ರದೇಶದಲ್ಲಿ ಮೂರು ಸಭೆಗಳನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅಶೋಕ್ ರಾವತ್ರವರು ಮೈಸೂರು ಮತ್ತೆ ತುಮಕೂರಿನಲ್ಲಿ ಮಾತನಾಡಿರ್ತಕ್ಕಂಥ ಅಂಶ ಎಲ್ಲ ವಿಡಿಯೋದಲ್ಲಿ ತಾವೆಲ್ಲ ಕೂಡ ನೋಡಿದ್ದೀರಾ. ಏನ್ ಬೆಳವಣಿಗೆ ಆಗಿದೆ ಇದುವರೆಗೆ, ಪ್ರತಿಯೊಂದು ಬೆಳವಣಿಗೆಯನ್ನು ಕೂಡ ಶ್ರೀ ಅಶೋಕ್ ರಾವತ್ರವರು ಹೇಳಿದ್ದಾರೆ. ಕನಿಷ್ಠ ಹೆಚ್ಚುವರಿ ಪಿಂಚಣಿ ಮತ್ತೆ ಹೈಯರ್ ಪೆನ್ಷನ್ ಎರಡು ಅಂಶಗಳಿಗೆ ಸಂಬಂಧಪಟ್ಟಂತೆ ಶ್ರೀ ಮನ್ಸುಖ್ ಮಾಂಡವ್ಯ ಕೊಟ್ಟಿರ್ತಕ್ಕಂಥ ಒಂದು ಏನು ಭರವಸೆ ಏನಿದೆ, ಈ ಎರಡು ಭರವಸೆಗಳು ಈ ಬರ್ತಕ್ಕಂಥ ಈ ಪಾರ್ಲಿಮೆಂಟ್ ಅಧಿವೇಶನ, ಬಜೆಟ್ ಅಧಿವೇಶನದಲ್ಲಿ ಈಡೇರ್ತಕ್ಕಂಥ ಈಡೇರ್ತಕ್ಕಂಥ ಸಂಭವ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ಫೆಬ್ರವರಿ ಒಂದನೇ ತಾರೀಕಿಂದ ಬಜೆಟ್ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಪ್ರಸ್ತಾವನೆಯನ್ನು ಕೂಡ ಕೇಂದ್ರ ಸಚಿವಾಲಯಕ್ಕೆ, ಹಣಕಾಸು ಸಚಿವಾಲಯಕ್ಕೆ ಹೋಗಿದೆ. ಇದನ್ನ ಶ್ರೀ ನಿರ್ಮಲಾ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಅದನ್ನ ಪರಿಶೀಲನೆ ಮಾಡಿ ಅವರು ಏನಾದರೂ ಒಪ್ಪಿಗೆ ಕೊಟ್ಟು ಅಂತ ಅಂದ್ರೆ ಇದೇ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳು ಈಡೇರತಕ್ಕಂಥ ಸಂಭವ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ.